ಏನೇ ಕೇಳಿದ್ರು ಯಾವ್ದ್ರ ಬಗ್ಗೆ ಬೇಕಾದ್ರೆ ಕೇಳಿ. ರಷ್ಯಾ ಮೇಲೆ ಉಕ್ರೇನ್ ಯುದ್ಧ ಯಾವಾಗ ನಿಲ್ಸುತ್ತೆ ಕೇಳಿ, ಹೇಳ್ತೀನಿ. ಅಮೆರಿಕ ಅಧ್ಯಕ್ಷ ಟ್ರಂಪ್ ನೆನ್ನೆ ನೈಟ್ ಏನ್ ತಿಂದ ಕೇಳಿ, ಹೇಳ್ತೀನಿ. ಸತ್ಯನೇ ಹೇಳ್ತೀನಿ, ಸುಳ್ಳು ಹೇಳಲ್ಲ ನಾನು.
ಸರ್ ಹೇಳಿ, ನೋ ಕೊಕೇನ್ ಏನಕ್ಕೆ ನಿಮ್ಮ ಮೂಲಕನೇ ಸಿನಿಮಾ ಸ್ಟಾರ್ಟ್ ಆಗಿತ್ತು? ಈ ಕತೆ ಎಲ್ಲ ಹೇಗೆ ಅಂತ ಸ್ಟಾರ್ಟ್ ಆಗಿತ್ತು?
ಸರ್, ಒಂದೇ ಒಂದ್ ವರ್ಡ್ ಹೇಳ್ತೀನಿ. ನಾನು ಸಿನಿಮಾ ಟೈಟ್ಲ್ಗಳು ನೋಡಿದೀರಾ? ಫಸ್ಟ್ ನೈಟ್ ವಿತ್ ದೆವ್ವ, ನಟಭಯಂಕರ, MLA, ದೇವರಂತ ಮನುಷ್ಯ, ಕರ್ನಾಟಕದ ಅಳಿಯ, ಈ ಟೈಪ್ ಆಫ್ ಸಿನಿಮಾ ಮಾಡ್ತಿದ್ದವನು. ನೋ ಕೊಕೇನ್ ಇದೆಯಲ್ಲ, ಆ ಟೈಟಲ್ it self, ಆ ಯೋಚನೆ ಸಹಿತ ಎಲ್ಲವೂ ನೆಕ್ಸ್ಟ್ ಲೆವೆಲ್ ನಾವು ಥಿಂಕಿಂಗ್ ಇಟ್ಕೊಂಡು ಮಾಡ್ತಾ cinema. Complete horror action comedy.
Sir, director ಮಾತ್ರ ಆಕ್ಷನ್ ಮಾಡ್ಸಿದ್ದಾರೆ, ಎಷ್ಟು ನಿಮ್ಗೆ ಚಾಲೆಂಜಿಂಗ್ ಇತ್ತು ಅಂತ? ಯಾಕಂದ್ರೆ ಹಿಂದೆ ಹತ್ರ ಆಕ್ಷನ್ ಮಾಡಿರ್ಲಿಲ್ಲ, ಆ ರೇಂಜ್ ಹೆಂಗೆ ಅನ್ಸ್ತದೆ ಫೈಟ್?
ಸರ್ ನೋಡಿ, ನಾನೀಗ ಸಾಯಿ ಪ್ರಕಾಶ್ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು. ತಂಗಿ, ತಮ್ಮ, ಅವ್ವ, ಅಕ್ಕ, ಈ ಸೆಂಟಿಮೆಂಟ್ ಕಲ್ತ್ಕೊ ಬರ್ಬೇಕು, ಆಯ್ತಾ? ನೋಡಿ, ನಾನೊಬ್ಬ ಅಮಾಯಕ ಮಾಸ್ಟರ್, ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತ ಹೇಳ್ತಾರೆ. ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಅಣ್ಣ, ನಾನೊಬ್ಬ ಅಮಾಯಕ. ಒಂದು ವಿಷಯ ಕೇಳಿಸ್ಕೊಂಡ್ರಿ ಈಗ ನೀವೆಲ್ಲ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು, ದಯವಿಟ್ಟು ಕೇಳಿಸ್ಕೊಬಿಡಿ. ಹ್ಞೂ, ಕರೆಕ್ಟಾಗಿ ಇಟ್ಕೊಳಪ್ಪ ಲವ್. ಹ್ಮ್, ಆಯ್ತು, ಕೇಳಿಸ್ಕೊಳ್ಳಿ. ಒಂದೇ ಒಂದು ವಿಚಾರ, ಈ ನಿಮ್ ಕೈಲಿ ಆಕ್ಷನ್ ಮಾಡಿಸೋರು ಹೆಂಗೆ ಅಂತ ಕೇಳಿದ್ರಿ ಅಲ್ವಾ? ನೋಡಿ, ಒಂದೇ ಒಂದ್ ಮಾತು ಹೇಳುದು, ನಾನು ಸಾಯಿ ಪ್ರಕಾಶ್ ಅವ್ರ ಜೊತೆ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು, ತಂಗಿ, ತಮ್ಮ, ಅಕ್ಕ, ಅತ್ಗೆ, ಅವ್ವ ಅನ್ಕೊಂಡ್ ಕಲಿಬೇಕು. ಯಾಕಂದ್ರೆ ಸೆಂಟಿಮೆಂಟ್ ಸಿನಿಮಾಗಳು ಮಾಡ್ತಾರೆ. ನಾನು ಕೌರವ ವೆಂಕಟೇಶ್ ಅವ್ರ ಜೊತೆ ಮಾಡಿದಾಗ ಏಯ್ ಹಾಯ್ ಅನ್ನೋದ್ ಕಲಿಬೇಕು. ಈ ನಾನೊಬ್ಬ ಅಮಾಯಕ, ಅವರು ನೋಡಿ, ಅವ್ರು ನೋಡಿದ್ರೆ ನಾನೊಬ್ಬ ಅಮಾಯಕ, ಕೌರವ ವೆಂಕಟೇಶ್ ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತಿರ್ತಾರೆ, ಹೈ ಕತ್ತರ್ಸ ಹೊಡಿಯೋನ್ನ ಅಂತ ಹೇಳ್ತಿರ್ತಾರೆ. ಅಂತವ್ರ ಜೊತೆ ಮಾಡ್ತಾ ಇದ್ದೀನಿ ಅಂದಾಗ ಒಂದ್ ಒಳ್ಳೆ ಮಾಸ್ ಕಾಮಿಡಿ ಸಿನಿಮಾ ಸಕ್ಕದ ಬರ್ತಾ ಇದೆ. ಈ ವರ್ಷದ ಇಂಥ ಆಕ್ಷನ್ ನೀವು ಕನ್ನಡದಲ್ಲಿ ನೋಡಕ್ ಸಾಧ್ಯವೇ ಇಲ್ಲ. ಬರೆದು ಇಟ್ಕೊಳ್ಳಿ, ನೀವು ಬರೆಯಲ್ಲ ಬಿಡಿ, ನೆನ್ಪ್ ಮಾಡಿ ಇಟ್ಕೊಳ್ಳಿ, ರೋಲ್ ಮಾಡಿ ಇಟ್ಕೊಳ್ಳಿ.
2025.
Best cinema, Best cinema, best action mass cinema.
Best cinema. First time Fighting ಅಲ್ಲಿ ಅಣ್ಣ ಕೈ ಕಾಲೆಲ್ಲ ಏಟ್ ಮಾಡ್ಕೊಂಡಿರೋದು ನಮ್ಮ ಅಣ್ಣ.
Fix. ಕೈಲಿ ಹಣ ಒಂದ್ ಇಂಚಲ್ಲಿ ಮೂರ್ ಗಾಯ, ರಿಯಲ್ ಸ್ಟಂಟ್ಸ್ ಒಂದೇ ಇಂಚಲ್ಲಿ ಮೂರ್ ಗಾಯ.
ರಿಯಲ್ ಸ್ಟಂಟ್ ಯಾವುದೇ ರೀತಿ ಆಗ್ಲಿ. ಯಾವ್ದು ಡೂಪ್ ಇಲ್ಲ, ಯಾಕಂದ್ರೆ ನಾವು ಅಸಿಸ್ಟೆಂಟ್ ಫೈಟ್ ಎಲ್ಲ ಅಣ್ಣ.
ಅಲ್ಲ, ಒಂದೇ ಇಂಚಲ್ಲಿ ನೋಡಿ, ಒಂದ್ ಇಂಚಲ್ಲಿ ಮೂರ್ ಗಾಯ ಆಗಿದೆ ಅಂದ್ರೆ ಇಲ್ಲಿ ಎಷ್ಟಾಗಿದೆ ನೋಡಿ, ಒಂದ್ ಇಂಚಲ್ಲಿ ಮೂರ್ ಗಾಯ ಸಣ್ಣದಾಗೆ. ಸಿ, ನಾವು ಯಾವುದೇ ಇತಿಮಿತಿ ಇಲ್ಲದೆ ಸಿನಿಮಾ ಮಾಡ್ತಾ ಇದೀವಿ. ತುಂಬಾ ದೊಡ್ಡ ಬಜೆಟ್ಲಿ ದೊಡ್ಡ ಮಾಸ್ ಇದ್ರ ಇಟ್ಕೊಂಡು. ಅಣ್ಣ ಬನ್ನಿ, ನೀವು ಒಂಚೂರು ಬೈಲಿ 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 ಅಣ್ಣ, ನೀನು ಬೈಲಿ, ಅಳ ಅಳ ಎಲ್ಲಿ ಅಳ ಅಳದ ಶಕ್ತಿ ಅಳ ಅಳ ನೀನು ಬಾರಣ ಇಲ್ಲಿ, ಬಾರಣ, ನೀನು ಬಾರಣ,
ರವಿ ಬಾಯ್ಲಿ.
ಸರ್, ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ ಹೇಳಿ ಸರ್.
ಬಾರಣ, ಬಂದ್ರಪ್ಪ ಇಲ್ಲಿ. ಅದೊಂದು ವಿಚಾರ, ಹೇರ್ ಸ್ಟೈಲ್ ಬಗ್ಗೆ ಹೇಳ್ತಿಲ್ಲ. ನಿಮ್ಮೆಲ್ರಿಗೂ ಒಂದೇ ಒಂದ್ ಮನವಿ, ಬನ್ನಿ ಇಲ್ಲಿ ಅಣ್ಣ, ಪಾಪ ಇಲ್ಲಿ ದಯವಿಟ್ಟು ನೋಡಿ, ಇವರೆಲ್ಲ ನನ್ನ ಟೀಮು. ಅಣ್ಣನ ಒಂಚೂರು ನೋಡಿ, ಅಲ್ಲಿ ಒಂಚೂರು ಜೂಮ್ ಮಾಡಿ ನೋಡ್ರಿ, ಹಿಂಗಿರ್ತಾರೆ. ಇಲ್ಲ ಹಿಂಗ್ ನೋಡಿ, ಇವನ್ ಹಂಗಿರ್ತಾರೆ. ಇಲ್ಲ ಅಣ್ಣ ನೋಡಿ, ಹಿಂಗೆ ಇರ್ತಾರೆ, ಬಂದವ್ರೆಲ್ಲ ಹಿಂಗೆ ಇರ್ತಾರೆ. ಅಣ್ಣ ಪಾಪ ಇಲ್ಲಿ ಬಾರಣ, ನೀನು ಬಾರಣ, ಬಾರಣ.
ನಿನ್ನ ನನ್ನ ತೋರ್ಸಲ್ಲ.
ಅಣ್ಣ ಹಿಂಗಿರ್ತಾರೆ. ಇಲ್ಲ ಅಂದ್ರೆ ನಮ್ ಟೆಕ್ನಿಷಿಯನ್ ಕೂಡ ಹಿಂಗಿರ್ತಾರೆ. ನಮ್ ಸಿನಿಮಾದಲ್ಲಿ ನೋಡೋ ಮುಖ ಅಂದ್ರೆ ನಂದು ಕಣ್ರಪ್ಪ. ದಯವಿಟ್ಟು ಈ ಮುಖ ಸ್ವಲ್ಪ ಜೂಮ್ ಹಾಕಿ ಚೆನ್ನಾಗಿ ತೋರಿಸಿ. ಬತ್ತಿದಂಗೆ ಎಲ್ಲ ಒಡೆಯೋರಂಗೆ ಬರ್ತಾರೆ. ಹಾ ಪ್ರಥಮ್ ಹೇಳು ಏನು ಏನ್ರು ಏನ್ ಹೇಳಿ ಸರ್? ಓ, ಏನ್ ಹೇಳಪ್ಪ ಆಯ್ತು ಅಂತ, ಏನ್ ಹೇಳಿ ಸರ್ ನನ್ ಕಡೆ ಬರ್ತಾರೆ. ಸೊ ಹಿಂಗೆ ಇರ್ತಾರೆ. ಇವರೆಲ್ಲರ ಜೊತೆ ಸಿನಿಮಾ ಮಾಡ್ತಾ ಇದೀವಿ, ಒಂದು ಒಳ್ಳೆ ಸಿನಿಮಾ. ಈ ಸಿನಿಮಾದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣದೆ ನಾನು, ಸೊ ಅದನ್ನ ಚೆನ್ನಾಗಿ ತೋರಿಸಿ. ಯಾರನ್ನ ಅಂತ ಅದ್ಭುತವಾದ ಹುಡುಗಿ ಹೀರೋಯಿನ್ ಮಾಡ್ತಾರೆ. ರಚಿತಾ ಅವರು ಒಂದು ಒಳ್ಳೆ ಪ್ರಮುಖವಾದ ಪಾತ್ರ. ಕೋಟೆ ಪ್ರಭಾಕರಿ ಸಿನಿಮಾದ ಹೈಲೈಟ್. ಇವರೆಲ್ಲ ಸಿನಿಮಾಗೆ ಅದ್ಭುತವಾಗಿ ಮಾಡಿದ್ದಾರೆ.
ಸರ್, ಇಬ್ರು ಹೀರೋಯಿನ್ಸ್ ಯಾಕೆ ಸರ್ ಅಂತ?
ಇದು ಹೇರ್ ಸ್ಟೈಲ್ ಡಿಸೈನ್ ಸ್ಪೆಷಲ್ ಆಗಿ ಮಾಡ್ತೀವಿ.
ಹೇರ್ ಸ್ಟೈಲಾ? ಸರ್ ಹೇಳಿದ್ನಲ್ಲ, ಈ ಸಿನಿಮಾದ ಹೇರ್ ಸ್ಟೈಲ್ ಈ ಸಿನಿಮಾ ಮುಗಿದಲ್ಲಿ ಕನಿಷ್ಠ ಒಂದ್ 75,000ದಿಂದ 1 ಲಕ್ಷ ರೂಪಾಯಿ ಖರ್ಚು ಬೀಳುತ್ತೆ. ಯಾಕೆಂದ್ರೆ ಈಗ ಇವತ್ತು ನಾಳೆ ಶೂಟ್ ಆಯ್ತಲ್ವಾ, ನಾಳಿದ್ದು ಒಂದಿನ ಶೂಟ್ಗೆ ನೋ ಮಾಡಕ್ ಬಿಡಲ್ಲ, ಕಟಿಂಗ್ ಮಾಡಿಸ್ಕೊಂಡೇ ಬರ್ಬೇಕು. ಸೇಮ್ ಇದೇ ತರ ಡಿಸೈನ್.
3 ಡೇಟ್ ಕ್ಯಾನ್ಸಲ್ ಆಗಿದೆ ಈ ಕಟಿಂಗ್.
ಬರೀ ಕಟಿಂಗ್ ಬರ ಪ್ರತಿ ದಿನ ಕಂಟಿನ್ಯೂಟಿ ಕಂಟಿನ್ಯೂಟಿ ಅನ್ಕೊಂಡು.
ಡಿಸೈನ್
ಫುಲ್ ಸಿನಿಮಾ ಹೇಗೆ ಇರ್ತೀರಾ ಸರ್?
ಹೌದು.
ಫುಲ್ ಸಿನಿಮಾ 10 ಗಂಟೆ.
ಅಲ್ಲ, ಸುಮ್ಮನೆ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಮನುಷ್ಯ 50ರಿಂದ 60 ಸಲ ಕಟಿಂಗ್ ಮಾಡ್ತಾರೆ, ಹೆಂಗಿರುತ್ತೆ ಯೋಚನೆ ಮಾಡಿ.
ಸರ್, ಇಬ್ರು ನಾಯಕಿರು ಯಾಕೆ?
ಆರ್ನಾ ಅವರು, ರಚಿತಾ ಅವರು. ಆರ್ನಾ ಮೈನ್ ಲೀಡ್ ಆಗಿ ಮಾಡ್ತಾ ಇದ್ದಾರೆ, ರಚಿತಾ ಅವರು ಕೂಡ ಲೀಡ್ ಆಗಿ ಮಾಡ್ತಾ ಇದ್ದಾರೆ. ತುಂಬಾ ದೊಡ್ಡ ಕಲಾವಿದರ ತಂಡ. ನೀವೇನಾದ್ರು ಕೇಳೋದಿದ್ರೆ ಕೇಳಿ.
ಸಾಂಗ್ಸ್ ಬಗ್ಗೆ ಹೇಳಿ.
ಸಾಂಗ್ಸ್ ಒಂದು ರೊಮ್ಯಾಂಟಿಕ್ ಸಾಂಗ್ ಫಾರಿನ್ ಅಲ್ಲಿ ಶೂಟ್ ಮಾಡ್ತಾ ಇದೀವಿ. ನನ್ನ ಸಿನಿಮಾ ಫಾರಿನ್ ಶೂಟು ಇದು ಮೂರನೇ ಸಿನಿಮಾ ಇದು. ಸೊ ಕರ್ನಾಟಕದಲ್ಲಿ ಕೂಡ ಫಾರಿನ್ ಶೂಟ್ ಆಗಿದೆ. ಸೊ ಅದ್ಭುತವಾಗಿ ಆಗಿದೆ. ಎಲ್ಲ ಅತಿ ಶೀಘ್ರದಲ್ಲಿ ಎಲ್ಲ ಅಪ್ಡೇಟ್ ಕೊಡ್ತೀವಿ.
ಸರ್, ಸಿನಿಮಾ ಯಾವಾಗ ತೆರೆಗೆ ಬರುತ್ತೆ?
I think first night with Devva on June third week, ಕರ್ನಾಟಕದಲ್ಲಿ on August, this on September ಆದ್ರಲ್ಲಿ ಆಯುಧ ಪೂಜೆಗೆ ಮರಿ ಹೊಡೆದ್ಬಿಟ್ಟು ತಿನ್ಕೊಂಡು ಮಟನ್ ತಿನ್ಕೊಂಡು ಬಂದ್ಬಿಡಿ.
ಸರ್, ಬ್ಯಾಕ್ ಟು back ಸಿನಿಮಾ ಇರೋದ್ರಿಂದ ನಿಮ್ಗೆ ಏನು ಪ್ರೆಷರ್ ಅನ್ಸಲ್ಲ
ಸರ್ ತುಂಬಾ ಖುಷಿ ಇದೆ ಸರ್. ನೀವೆಲ್ಲ ಮೇಡಮ್ ಬರಕ ಹೋಗ್ತಿದ್ದಂಗೆ ಕ್ಯಾಮ್ರಾ ಹಿಡಿದಿದ್ದಕ್ಕೆ ನಂಗೊಂದು ಅವಕಾಶ ಸಿಕ್ಕಿದೆ ಮೇಡಮ್. ನೀವೆಲ್ಲ ಗೌರವಿಸಿದ್ದಕ್ಕೆ ನಮ್ಗೊಂದು ಗೌರವ ಸಿಕ್ಕಿದೆ, ಸಿನಿಮಾ ಸಿಕ್ಕಿದೆ, ಅನ್ನ ತಿಂತಾ ಇದೀವಿ, ತೃಪ್ತಿ ಇದೆ. ಯಾಕೆ ಮಾಡ್ತಾವನೆ ಅಂತ ಬೈಕಬೇಡಿ ಮೇಡಮ್.
ಪ್ರೆಸೆಂಟ್ ಇರೋ ಸಿಚುವೇಶನ್ಗೆ ಜನ ಥಿಯೇಟರ್ ಬರ್ತಾ ಇಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಿ, ಎಲ್ಲ ಏನ್ ಮಾಡ್ತಾರಂದ್ರೆ IPLಗೆ ಅದು ತಪ್ಪೇನ್ ಗೊತ್ತಾ, ಫಸ್ಟ್ ಇದಕ್ಕೆಲ್ಲ ಕಾರಣ ಒಂದಷ್ಟು Influencer ಪೆಂಗ್ ಮುಂಡೆವು. ಆ ಬೇವರ್ಸಿಗಳು ಏನ್ ಮಾಡ್ತಾವ ಗೊತ್ತಾ, ಕುತ್ಕೊಂಡು ಹಾಯ್ ಫ್ರೆಂಡ್ಸ್, ಟುಡೇ ನಾನು ಇವತ್ತು ಗ್ಯಾಮ್ಲಿಂಗ್ ಪ್ರಮೋಟ್ ಮಾಡಿದೆ, IPL prediction ಮಾಡಿದೆ, ನಂಗೆ 30,000 ರೂಪಾಯಿ ಬಂದ್ಬಿಡ್ತು, ನೀವು ಕೂತ್ಕೊಂಡು ಇದನ್ನ ಆಡಿ ನಿಮ್ಗೆ 75,000 ಬಂದ್ಬಿಡ್ತದೆ, ಟುಪ್ಪಕ್ಕೊಂತ ಆನ್ಲೈನ್ ಬೋನಸ್ ಹಾಕ್ಬಿಡ್ತಾರೆ, ಬಂದು ಹಿಂಗೆ ಹಾಕ್ಬಿಟ್ಟಿಟ್ಗೆ ಹಂಗೆ ಬಂದ್ಬಿಡ್ತದೆ ಅಂತ ಹಾಕಿಸ್ಬಿಡ್ತಾರೆ. ಸೊ ಎಲ್ಲ ಕಲಾವಿದರು ಏನ್ ಮಾಡ್ತಾರೆ, ಜನಗಳೆಲ್ಲ ಥಿಯೇಟರ್ ಬಂದು ನೋಡೋದ್ಬಿಟ್ಟು ಪೆಂಗ್ ಮುಂಡೆವು, ಈ ಪೆಂಗ್ ಮುಂಡೆವ್ನ, ಈ ಬೇವರ್ಸಿ ಮುಂಡೆವ್ನ, ಈ ಥರ್ಡ್ ಕ್ಲಾಸ್ ಮುಂಡೆವನ್ನ ನೋಡ್ಕೊಂಡ್ ಕೂತ್ಕೋತವೆ. ಇವರಿಂದ ಸಿನಿಮಾ ಹಾಳಾಯ್ತೈತೆ. ಪೊರ್ಕೆ ಕಿತ್ತೋಗಂಗ್ ಹೊಡೀರಿ. ಯಾಕೆಂದ್ರೆ ಇವರೆಲ್ಲ ಮನೆ ಕಟ್ಕೋತಾರೆ ದುಡ್ಡು ಮಾಡ್ಕೊಂಡು. ಈ ಬೇವರ್ಸಿಗೆ ಕ್ಯಾಕರ್ಸ್ ಮೊಕ್ಕುಗಿರಿ, ಇವ್ರಿಗೆ ಅನ್ಫಾಲೋ ಮಾಡಿ. ನಿಮ್ಗೊಂದು ವಿಷಯ ಕೇಳ್ತೀನಿ ಕೇಳಿ, ಇದನ್ನ ದಯವಿಟ್ಟು ಸ್ಪಷ್ಟವಾಗಿ ಹೇಳ್ತೀನಿ ಅಣ್ಣ. ಮೈಕ್ ಮೆಕ್ ಮೊಕ್ಕಿಡಿ ಬೇಡ, ಬಾಯಿಗೆ ಹಿಡಿದ್ಬಿಟ್ಟು ತುರುಕ್ಬಿಡ್ಬಾ. ನಿಮ್ಗೊಂದು ಸತ್ಯ ಹೇಳ್ತೀನಿ ಕೇಳಿ. ನನ್ನ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ, ಇನ್ಸ್ಟಾಗ್ರಾಮ್ ಅಲ್ಲಿ ಏನಿದೆ ಗೊತ್ತಾ, ಒಳ್ಳೆ ಹುಡುಗ Pratham, no paid promotion, because ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗ್ಬಾರ್ದು. ಜನಗಳ ನಂಬಿಕೆನ ಬಿಸ್ನೆಸ್ ಯೂಸ್ ಮಾಡ್ಕೊಳ್ಳ ನಾನು ಮಾಡ್ಕೊಳ್ಳಲ್ಲ. ನಿಮಗೆ ನಂಬ್ತೀರಾ, ತಿಂಗಳಿಗೆ ನನಗ್ ಬರೋಷ್ಟು ಆಡ್ಸ್ಗೆ ಆಫರು ಪ್ರಥಮ್ ಈ ಆನ್ಲೈನ್ ಗ್ಯಾಮ್ಲಿಂಗ್ ಪ್ರಮೋಟ್ ಮಾಡಿ. ನಮ್ಮ ತಾಯಣೆ ಮಾಡಲ್ಲ ಸರ್ ನಾನು. ಯಾಕೆ ಅಂತ ಗೊತ್ತಾ? ಅದನ್ನ ಕೇಳಿ ಫಸ್ಟ್, ಯಾಕೆ ಅಂತ ಕೇಳಿ.
ಯಾಕೆ ಸರ್?
ಇಡೀ ಪ್ರಪಂಚದಲ್ಲಿ ಬರೀ ಒಳ್ಳೆ ಕೆಲಸನೇ ಮಾಡ್ಕೊಂಬಂದ, ಅದಕ್ಕೆ ಅವನ್ನ ಧರ್ಮರಾಯ ಅಂತ ಕರೆದ್ರು ಗೊತ್ತಾ.
ಮಹಾಭಾರತದಲ್ಲಿ ಪಾಂಡವರಲ್ಲಿ ಶ್ರೇಷ್ಠ ಧರ್ಮರಾಯ. ಅಷ್ಟೆಲ್ಲ ಧರ್ಮ ಕೆಲಸ ಮಾಡ್ಕೊ ಬಂದಿದವ. ಅವ ಏನ್ ಮಾಡ್ದ? ಜೂಜಾಡ್ಬಿಟ್ಟ, ಅಧರ್ಮದ ಕೆಲಸ ಮಾಡ್ಬಿಟ್ಟ. ಅವನೇ ಹೆಂಡತಿ ತಮ್ಮಂದ್ರೆ ಎಲ್ಲಾರು ಕಳ್ಕೊಂಬಿಟ್ಟ. ಇಡೀ ಪ್ರಪಂಚದಲ್ಲಿ ಒಳ್ಳೆ ಕೆಲಸ ಮಾಡಿದವನೇ ಅಧರ್ಮ ಕೆಲಸ ಮಾಡಂಗಾಯ್ತು ಜೂಜಾಡದ್ಮೇಲೆ. ನಮ್ಮ ನಿಮ್ಮಂತವ್ರು ಯಾವ ಲೆಕ್ಕ? ನಾವು ಜನಕ್ಕೆ ಹೇಳ್ಬಾರ್ದು ಜೂಜಾಡೋದಕ್ಕೆ ಧರ್ಮರಾಯ ಹಂಗೋದ ಅಂತ ಜನ ತಿಳ್ಕೊತಾ ಇಲ್ಲ. ನಮ್ ಜನ ಹೆಂಗಾಗ್ಬಿಟ್ಟವ್ರು ಗೊತ್ತಾ? ಸತ್ಯಹರಿಶ್ಚಂದ್ರ ಫಿಲಮ್ ನೋಡಿ ಏನ್ ಕಲ್ತೆ ಅಂದ್ರೆ, ಆ ಕಷ್ಟ ಕಾಲದಲ್ಲಿ ಹೆಂಡತಿ ನಡ ಇಡೋದ್ ಕಲ್ತೆ ಅಂತ ಕಲ್ತ್ಕೊತಾರೆ. ನಮ್ ಜನಕ್ಕೆ ಹಿಂಗ್ ದಡ್ರ ಇಂಥ Influencer ಪೆಂಗ್ ಮುಂಡೆವಕ್ಕೆ ಕೆರ ತಗೊಂಡು ಹೊಡೀರಿ ಅಂತ ಬೇವರ್ಸಿಗಳಿಗೆ. ಯಾಕಂದ್ರೆ ಜನಕ್ಕೆ ತಪ್ಪು ಸಂದೇಶ ಕೊಟ್ಟು ಇವ್ರು ದುಡ್ಡು ಮಾಡ್ಕೊಂಡು ಅವ್ರನ್ನ ಹಾಳು ಮಾಡ್ತಾರಲ್ಲ, ತಪ್ಪಲ್ವ ಸರ್? ಯಾರು? ಯಾಕೆಂದ್ರೆ ನಿಮ್ಗೆ ಆಯ್ತಪ್ಪ, ನಿಮ್ಮನ್ನ ಗೌರವಿಸ್ತಾ ಇದ್ದಾರೆ, ನಿಮ್ಮನ್ನ Influencer ಆಗಿ ನೋಡ್ತಾ ಇದ್ದಾರೆ, ಜನಕ್ಕೆ ಯಾಕೆ ರಾಂಗ್ ಮೆಸೇಜ್ ಕೊಡ್ತೀರಾ? You don't have any rights. ಜನಗಳಿಗೆ ತಪ್ಪು ಸಂದೇಶ ಕೊಡಕ್ ನಿಮ್ಗೇನು ಇಲ್ಲ. ನಮ್ಮ ಮಹಾಭಾರತ ಹೇಳ್ಕೊಟ್ಟಿದ್ದೇನೆ ಹೇಳಿ, ಅಷ್ಟೆಲ್ಲ ಒಳ್ಳೆ ಕೆಲಸ ಮಾಡೋ ಧರ್ಮರಾಯ ಜೂಜಾಡಿದ್ದಕ್ಕೆ ಅವ್ನು ವನವಾಸಕ್ಕೆ ಹೋದ ಅಂತ ಅದೇ ಹೇಳ್ತದೆ. ಕೆಟ್ಟ ಕೆಲಸ ಮಾಡಿದ್ರೆ ಹಂಗ. ನೀವು ಜೂಜಾಡಿ, ಇದನ್ನ ಪ್ರೆಡಿಕ್ಟ್ ಮಾಡಿ, IPL predict ಮಾಡಿ, ಇದು ರಮ್ಮಿ ಆಡಿ, ಇದು ಜೂಪಿ ಆಡಿ, ನಿಮ್ಗೆ ಇಷ್ಟು ಬರ್ತದೆ, welcome bonus ಅಷ್ಟು ಬರ್ತದೆ ಅಂತ ಹೇಳಿ ಹೇಳಿ ಆಡಿಸ್ತಾರಲ್ಲ. ಇದರಿಂದ ಜನ ಏನ್ ಮಾಡ್ತಾರೆ, ಮೈ ಬಗ್ಸ್ ದುಡಿಯೋದು ಬಿಟ್ಬಿಟ್ಟವ್ರೆ. ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಆಡ್ಕೊಂಡು ಕೂತ್ಕೋತಾವ್. ಜನಗಳಿಗೆ ನಾವು ಬೈತೀವಿ ಸಿನಿಮಾ ಬರ್ತಾ ಇಲ್ಲ ಅಂತ. ಈ ಪೆಂಗ್ ಮುಂಡೋಕೆ ತಲೆ ಮೇಲೆ ಕ್ಯಾಕರ್ಸ್ ಮಕ್ಕೋಗಿರಿ, ಈ ಬೇವರ್ಸಿ ಮುಂಡೋಕ್ ಹೋಗಿರಿ, ನಿನಗಲ್ಲ ಆ ಬೇವರ್ಸಿ ಮುಂಡೋಕೆ, ಹೌದಾ ಅಲ್ವಾ?
ಹೌದಣ್ಣ.
ಹೌದು, ಅದನ್ನ ತಲೆಯಲ್ಲಿ ಇಟ್ಕೋ. ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಅಂತವನ್ನೇ ಫಾಲೋ ಮಾಡ್ಕೊಂಡು ಕೂತ್ಕೋತಾರೆ. ಆಮೇಲೆ ರೀಲ್ಸ್ ಮಾಡ್ತೀನಿ, ಹಾಯ್ ನಮ್ ದೇಶ ಹೆಂಗಾಗ್ಬಿಡುತ್ತೆ, ನಮ್ ದೇಶ ಯಾಕೆ ಉದ್ಧಾರ ಆಗಲ್ಲ ಗೊತ್ತಾ? ಅಣ್ಣವ್ರ ಮಗ 131 ಸಿನಿಮಾ ಹೀರೋ, ಇದನ್ನ ಹೇಳ್ತೀನಿ ಕೇಳಿಸ್ಕೊಂಡು. 131 ಸಿನಿಮಾ ಹೀರೋ ಯಾರು? ಅಣ್ಣವ್ರ ಮಗ ಶಿವರಾಜ್ ಕುಮಾರ್. ಅವ್ರಿಗೆ 2-2.5 ಲಕ್ಷ ಫಾಲೋವರ್ಸ್. ಹಾಯ್ ನಾನು ಶಿವಣ್ಣ ಪುನೀತ್ ನನ್ನ ಅಭಿಮಾನಿರೇ 7.5 ಲಕ್ಷ ಫಾಲೋವರ್ಸ್. ಈಗ ಶಿವರಾಜ್ ಕುಮಾರ್ ಗ್ರೇಟೋ, ಶಿವಣ್ಣನ ಹೆಸರು ಇವರಲ್ಲಿ ಇವ್ರು ಗ್ರೇಟೋ, ನಮ್ಮ ತಾಯಣ್ಣ ನಂಗೆ ಗೊತ್ತಾಯ್ತಲ್ಲ. ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾರಲ್ಲ ಇವ್ರಿಗೆ ಅಣ್ಣ ನಮಸ್ಕಾರ ಕಣ್ಣಣ್ಣ. ಇಂಥ ಜನಗಳಿದ್ರೆ ನಮ್ ದೇಶ ಉದ್ಧಾರ ಆಗೋದು ಎಲ್ಲ ಐತೆ. ಕೂತ್ಕೊಂಡಲ್ಲಿ ಕೂತ್ಕೊಂಡಲ್ಲಿ ಎಲ್ಲ ವಾರ ನಡೀತಿರ್ತೆ, ಐ ಬಿಡ್ಬೇಡಿ ಒಂದೇ ಸಲ ಸುಮ್ಮನೆ ಕಮೆಂಟ್ ಮಾಡ್ಕೊಂಡು ಕೂತಿರ್ತಾರೆ. ಅದೆಲ್ಲ ಬಿಟ್ಬಿಟ್ಟು ನೆಟ್ಟಗೆ ಸಿನಿಮಾ ನೋಡಿ, ಮೈ ಬಗ್ಸು ನಡ ಬಗ್ಸು ದುಡಿರಿ, ದುಡಿದು ಚೆನ್ನಾಗಿ ಬದುಕಿ, ನಿಮ್ಮ ಅಪ್ಪ ಒಂದ್ ಚೆನ್ನಾಗಿ ನೋಡ್ಕೊಳ್ಳಿ. ಒಂದಿನ ಈಶ್ವರ ಕರೆದಾಗ ಶಿವ ಅಂತ ಹೊಂಟೋಗ್ಬಿಡಿ. ಇದು ಸತ್ಯನ ಹೇಳ್ತಾರೆ, ಇವ್ ನಾಣೆಗೂ ಸತ್ಯ.
ಅಣ್ಣ ಮೈ ಕಾಣೆ ಮಾಡಿಲ್ಲ.
ಇದು ಬೇಡ, ಆಮೇಲೆ ಮಾಡ್ತೀನಿ. ಸೊ ಇದಿಷ್ಟು ಸತ್ಯ, ನಾನು ಹೇಳಿದ್ ಯಾವುದೂ ಸುಳ್ಳಿಲ್ಲ. ಸಿನಿಮಾ ಅದ್ಭುತವಾಗಿದೆ, ನಿಮ್ಮೆಲ್ಲರ ಸಹಕಾರ ಇದೆ. Thank you.